ನಮಸ್ತೆ ಗೆಳೆಯರೆ, ನೀವೆಲ್ಲ ಶೋಲೆ ಪಿಕ್ಚರ್ ನೋಡಿರ್ತೀರಿ. ಅದರಲ್ಲಿ ಆ ಗಬ್ಬರ್ ಸಿಂಗ್ನ ಸಂಜೀವ್ ಕುಮಾರ್ ಹಿಡಿದಾಗ ಆ ಗಬ್ಬರ್ ಸಿಂಗ್ ಸಂಜೀವ್ ಕುಮಾರ್ ಹೇಳ್ತಾನೆ, ನನ್ನನ್ನು ಹಿಡಿದಿದೀಯಾ, ನಿನ್ನ ನೋಡ್ಕೋತೀನಿ ಅಂತ. ಅಂದ್ರೆ ಒಬ್ಬ ಕಳ್ಳ ಒಬ್ಬ ಪೊಲೀಸ್ಗೆ ಹೇಳೋ ಮಾತು, ನಿನ್ನ ನೋಡ್ಕೋತೀನಿ, ನಿನ್ನ ವಂಶ ನಿರ್ವಂಶ ಮಾಡ್ಬಿಡ್ತೀನಿ ಅಂತ. ಹಾಗೆ ಅನೇಕ ಕನ್ನಡ ಚಿತ್ರಗಳಲ್ಲೂ ನಾವು ಕಾಣಬಹುದು. ಇದು ಕ್ರಿಮಿನಲ್ ಮೆಂಟಾಲಿಟಿ ಅಂತಾರೆ. ಅಂದ್ರೆ ತನ್ನ ತಪ್ಪು ಕಾಣೋದಿಲ್ಲ, ತನ್ನ ತಪ್ಪುನ ತಪ್ಪು ಅಂತ ಹೇಳದವ್ರನ್ನ ನಾಶ ಮಾಡಕ್ ಹೋಗುತ್ತೆ. ಇದನ್ನೇ ಕ್ಷಿಪಾಮ್ಯಜಸ್ರಮ ಶುಭಾನ್ ಆಸುರೀಶ್ವೇವ ಯೋನಿಷು, ಇಂಥವ್ರನ್ನ ತುಳಿದು ತುಳಿದು ಕ್ರಿಮಿಕೀಟಗಳನ್ನಾಗಿ ಮಾಡ್ತೀನಿ ಅಂತಾನೆ ಭಗವದ್ಗೀತೆಯ ಕೃಷ್ಣ. ಭಗವದ್ಗೀತೆಯ ಡೈಲಾಗೆ ಹಂಗ್ ಬರುತ್ತೆ. ಏನದು, ಇವ್ರು ಏನ್ ಮಾಡ್ತಾರೆ ಅಂದ್ರೆ, ನೀನು ಇಂಥ ತಪ್ಪು ಮಾಡಿದೀಯ ಅಂತ ಹಿಡಿದ್ರೆ, ಓಹ್ ನನ್ನ ತಪ್ಪನೇ ಹಿಡಿದ್ಯಾ, ನಿನ್ನನ್ನು ನೋಡ್ಕೋತೀನಿ, ನಿನ್ನನ್ನು ಮಾತ್ರ ಮುಗಿಸ್ಬಿಡ್ತೀನಿ ಅಂತ ಹೇಳೋ ಅಂತ ಮಾತು ನನಗೆ ಅರಿವಿಗೆ ಬಂತು. ಕುಮಾರಸ್ವಾಮಿ ನಿಮ್ಮನ್ನೆಲ್ಲ ನೋಡ್ಕೋತೀನಿ, ನನಗೆ ಯಾರು ಹಿಡಿದ್ರು ಅಂತ ಗೊತ್ತು ಅಂತ ಹೇಳೋದ್ ನೋಡಿದ್ರೆ ನೋಡಿ, Ahoratra ಅಜಾತ ಶತ್ರು ಆಗಿರ್ಬೇಕು ಅಂತ ಇಷ್ಟಪಡ್ತಾನೆ. ಆದ್ರೆ ತಪ್ಪು ಯಾರೇ ಮಾಡಿದ್ರು ಅದನ್ನ ತಿಳಿಸ್ಬೇಕಾಗತ್ತೆ. ನೀನೇನು ಸಾಚ ಅಂತ ಹೇಳಿದ್ರು ಇವನ ತಪ್ಪನ್ನು ಇವನು ಹೇಳ್ತಾನೆ. ತಪ್ಪು ಮಾಡಿದ್ರೆ ನೀವು ತಪ್ಪು ಕಂಡಿಡಿದ್ರೆ ಸಂತೋಷ ಪಡ್ತಾನೆ, ಅದಕ್ಕೆ ಬೇಕಾದ್ರೆ ಎಲ್ಲಾ ಶಿಕ್ಷೆಗೂ ರೆಡಿಯಾಗಿರ್ತಾನೆ. ನಿಮ್ಮಲ್ಲ ಆ ಗುಣ ಇರಬೇಕು. ಅವನು ಅನೇಕ ಹೆಣ್ಣುಗಳನ್ನ ಅತ್ಯಾಚಾರ ಮಾಡಿದ ವಿಡಿಯೋನಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡುವಂತ ಹುಡುಗ ನಿಮ್ ಮನೇಲಿದ್ರೆ ಅವನು ತಪ್ಪಲ್ ತಪ್ಪಲ್ವಂತೆ. ಆ ತಪ್ಪನ್ನ ಬಯಲು ಮಾಡಿದವ್ರದ್ದು ತಪ್ಪಂತೆ. ಅವರು ಪ್ರಾಣ ಭಯ ಬೀಳ್ಬೇಕು. ಬಯಲು ಮಾಡಿ ಅವ್ರಿಗೆ ತೊಂದರೆ ಮಾಡ್ತಾ ಇದೀರಿ. ತಪ್ಪು ಮಾಡಿರೋವನು ನಿಮ್ಮ ಕುಟುಂಬದ ಹುಡುಗನನ್ನ ನೀವು ದಂಡಿಸೋದು ಬಿಟ್ಟು, ಅವನನ್ನ ಹಿಡಿದುಕೊಟ್ಟು ನ್ಯಾಯ ಧರ್ಮದ ವಿಚಾರ ನಡೆಸೋದು ಬಿಟ್ಟು, ಬಾಯಿಗೆ ಬಂದಂಗೆ ಹೆದರಿಕೆ ಮಾತುಗಳು. ಆ ಯಾರದು ಬಗ್ಗೆ ಒಂದು ಆ ವಿಡಿಯೋ ನೋಡಿದೆ, ಯಾರದು ಅವನು ಸಂತ್ರಸ್ತೆಯರಿಗೆ ಮುಂದೆ ಬರಬೇಡಿ ಅಂತ ಹೇಳ್ತಾನಂತೆ. ಒಂದು ಹೆಣ್ಣು ಬಂದು ಹೇಳುತ್ತೆ, ಈ ದಬ್ಬಾಳಿಕೆ ಈ ಲೆವೆಲ್ ನಿಮ್ದು, ಹೀಗೇನಾ ನೀವೆಲ್ಲ ಲೀಡರ್ಸ್ ಆಗಿರೋದು? ಇದು ತಪ್ಪಾಗತ್ತೆ. ಇದು ಕರ್ನಾಟಕಕ್ಕೆ ಅವಮಾನ ಮಾಡಿದಂತಹ ಕೇಸು. ಭಾರತ ದೇಶದಲ್ಲೇ ಅತ್ಯಂತ ಘೋರವಾದ ತಪ್ಪು. It's A criminal, ನಿರ್ಭಯಾಗಿಂತ ದೊಡ್ಡ ಕೇಸು.
ಇದು ನಿಮ್ಮ ಯೋಗ್ಯತೆಗೆ ನೀವು ಸೌಜನ್ಯ ವಿಚಾರಕ್ಕೆ ಯಾರೂ ಸಹಾಯ ಮಾಡದಿದ್ರು, ದನಿ ಎತ್ತದಿದ್ರು, ನಿಮ್ಮ ಪಕ್ಷದವನು ಅಂತ ಹೇಳಿದ ಮಾತ್ರಕ್ಕೆ ಅವನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದು ಬಿಟ್ಟು ಅವನನ್ನ ಸಮರ್ಥಿಸ್ಕೊಂಡು ಬರ್ತಾ ಇರೋ ಎಲ್ಲ ನಾಯಕರು ಅವನು ಮಾಡಿರೋ ತಪ್ಪಿನಲ್ಲಿ ಭಾಗಸ್ವಾಮಿಗಳಾಗಿರ್ತಾರೆ. ಆ ಪರಿಜ್ಞಾನ ಇರ್ಲಿ. ಹೋಮ್ ಮಿನಿಸ್ಟರ್ ಆಗಿರ್ಲಿ, ಯಾವುದೇ ಮಿನಿಸ್ಟರ್ ಆಗಿರ್ಲಿ, ಹಿಂದೆ ಮಿನಿಸ್ಟರ್ ಆಗಿರ್ಲಿ, ತಪ್ಪು ತಪ್ಪೇ ಅದು. ಪ್ರೈಮ್ ಮಿನಿಸ್ಟರ್ ಆಗಿರ್ಲಿ, ತಪ್ಪು ತಪ್ಪೇ ಅದು. ಅವನ ಶಿಕ್ಷೆಗೆ ನೀವೆಲ್ಲ ಸಹಕರಿಸಿದ್ರೆ ಸಂವಿಧಾನಕ್ಕೆ ಗೌರವಿಸಿದಂತೆ. ಅದನ್ನು ಬಿಟ್ಟು ಅವನು ಮಾಡಿಲ್ಲ, ಅವನು ಮಾಡಿಲ್ಲ, ಅಂತದ್ದೆಲ್ಲ ಆಗಿಲ್ಲ, ಇದು ಸೃಷ್ಟಿಸಿರೋದು ಅಂತ ಹೇಳಿ ಮುಂದೆ ಬಂದಿದ್ದೀರಿ ಅಂದ್ರೆ ಎಷ್ಟು ಮೇಲ್ ಬಂದ್ರೆ ಅಷ್ಟು ಒಳಗಡೆ ತಳ್ಳಲ್ಲ, ತಳ್ತಾರೆ. ಸಮಾಜ ಸತ್ಯ ಅನ್ನೋದು ನಿಮ್ಮನ್ನ ತಳ್ಳತ್ತೆ. ಆ ಪರಿಜ್ಞಾನ ಇರ್ಲಿ. ಬಾಯಿಗೆ ಬಂದಂಗ್ ಮಾತಾಡ್ತೀರಾ, ಹೆಣ್ಣಿಗೆ ಗೌರವ ಇಲ್ಲದೆ. ನೀನ್ಯಾರೋ Ahoratra ಇದರಲ್ಲಿ ತಲೆ ಹಾಕ್ತಾ ಇದೀಯ ಅಂದ್ರೆ ಸ್ತ್ರೀ ರಕ್ಷಕ. ನಮಗೆ ಯಾವ ಪದವಿ ಪುರಸ್ಕಾರಗಳು ಬೇಡ, ಪ್ರಶಸ್ತಿಗಳು ಬೇಡ. ನಮ್ಮ ಕರ್ನಾಟಕದ ಹುಡುಗರು ನಾವೆಲ್ಲ ಸ್ತ್ರೀ ರಕ್ಷಕ್ಕೆ ಕಂಕಣ ತೊಟ್ಟಿದ್ದೀವಿ. ಆ ಹುಡುಗರಿಗೆ ಒಂದು ದಾರಿದೀಪವಾಗಿರ್ಬೇಕಷ್ಟೇ ವಿನಃ ಇಂತಹದರ ವಿರುದ್ಧ ದನಿ ಎತ್ತುವುದು ನಮ್ಮ ಕರ್ತವ್ಯ ಆಗಬೇಕು. ಪ್ರತಿಯೊಂದು ಸ್ತ್ರೀ ರಕ್ಷಕ ಗಂಡು, ಸ್ತ್ರೀ ಶೋಷಕ ಷಂಡ, ಇದೇ ನಮ್ಮ ಭಾಷೆ. ಸ್ತ್ರೀ ನಿಂದನೆ ಮಾಡುವವನು ಷಂಡ, ಅತ್ಯಾಚಾರ ಮಾಡುವವನು ಷಂಡ, ನಪುಂಸಕ ನಾಮರ್ದ ನಿರ್ಲಿಂಗಿ. ಈ ಪದಗಳು ವಿಶೇಷ ಲಿಂಗಿಗಳಿಗೆ ಅನ್ವಯಿಸುವುದಿಲ್ಲ. ವಿಶೇಷ ಲಿಂಗಿಗಳು ದೇವ ಕೊಟ್ಟ ಸಮಾಜಕ್ಕೆ ಅದು ಒಂದು ಪಂಗಡ ಅಷ್ಟೇ, ಅವರಿಗೆ ನಮ್ಮ ಗೌರವ ಇದ್ದೇ ಇದೆ. ಆದ್ರೆ ಈ ನರ ಇದ್ದು ನರ ಇಲ್ಲದ ನಪುಂಸಕರು, ಹೆಣ್ಣನ್ನ ಬಲವಂತ ಮಾಡುವ ನಾಮರ್ದರು, ಲಿಂಗವಿದ್ದು ಇಲ್ಲದ ನಿರ್ಲಿಂಗಿಗಳು, ಹೆಣ್ಣನ್ನ ರಕ್ಷಿಸಲಾರದಂತಹ ಷಂಡರಿಗೆ ನಮ್ಮ ಧನಿ ಎದ್ದೇ ಹೇಳುತ್ತೆ. ನೀನು ಯಾವುದೇ ಮಿನಿಸ್ಟರ್ ಆಗಿರ್ಲಿ, ಏನೇ ಆಗಿರ್ಲಿ, ಆಫ್ಟರ್ ಆಲ್ ಏನೋ ಮಾಡ್ಬೋದು. ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು. ನಾಚಿಕೆಗೆಟ್ಟವರೇ, ಕುಟುಂಬ ಎಲ್ಲ ವಿಲ ವಿಲ ಒದ್ದಾಡಿಸುತ್ತೆ. ಇದು ಮಾಡಿರೋ ಪಾಪಗಳೆಲ್ಲ ಮೂಟೆ ಕಟ್ಟಿದೆ. ಈ ಕೇಸಲ್ಲಿ ನಿಮ್ಮನ್ನ ದೇವರು ಕೂಡ ರಕ್ಷಣೆ ಮಾಡಕ್ಕಾಗಲ್ಲ, ಮಿತಿ ಮೀರಿ ಹೋಗಿದೆ. ಪ್ರಚಂಡ ಶಿವಭಕ್ತ ರಾವಣನನ್ನ ಶಿವ ಕೂಡ ರಕ್ಷಣೆ ಮಾಡಕ್ಕಾಗ್ಲಿಲ್ಲ, ಪಾಪದ ಕೊಳ ತುಂಬಿತ್ತು. ಊರಿಂದ ಊರಿಗೆಲ್ಲ, ದೇಶದಿಂದ ದೇಶಕ್ಕೆ ಫಜೀತಿ ಪಟ್ಟು ಪರಾರಿಯಾಗಿ ಓಡಾಡೋ ತರ ಮಾಡುತ್ತೆ ನಿಮ್ಮನ್ನ. ಅಂತಹ ಪಾಪ ಮಾಡಿಟ್ಟಿದಿರಿ ನೀವು. ಇದರಲ್ಲಿ ನಿಮ್ ಕೈಲಾಗದೆ ಯಾವುದೋ ವಿರೋಧ ಪಕ್ಷದ ನಾಯಕರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀರಾ, ನಾಚಿಕೆಗೆಟ್ಟವರೇ. ಇದೇನಾ ನಿಮ್ ಸಂಸ್ಕಾರ? ಏನೋ ಇಂಪ್ರೂವ್ ಮಾಡಿದಿರಿ ನೀವು ಹಾಸನವನ್ನ, ಪವಿತ್ರ ಹಾಸನವನ್ನ.
ವಿಷ್ಣುವರ್ಧನ, ಶಾಂತಲೆ, ಮೂರನೇ ಬಲ್ಲಾಳ ಮುಂತಾದವರ ನ್ಯಾಯಧರ್ಮಗಳಿಂದ ತಾರಾಮತಿಯವರೆಗೂ ನಡೆದು ಬಂದಂತಹ ಆ ಹಾಸನ ಏನಿದು ನಿಮ್ಮ ಸಂಸ್ಕಾರ? ಅಸಹ್ಯ ಸಂಸ್ಕಾರ. ಥೂ. ಇನ್ನೂ ನಿಮ್ ಬಗ್ಗೆ ದನಿ ಎತ್ತಕ್ಕಾಗದಿದ್ರೆ ಕರ್ನಾಟಕದಲ್ಲಿ ಪುರುಷತ್ವದ ಕೊರತೆ ಆದಂಗೆ. ಇಷ್ಟೆಲ್ಲ ಆದ್ರೂ ಮಕ್ಕಳು, ಹುಡುಗರು ಧೈರ್ಯವಾಗಿ ವಿದ್ಯಾರ್ಥಿಗಳು ಇದರ ವಿರುದ್ಧ ದನಿ ಎತ್ತದೇ ಇದ್ರೆ ನಾವು ಹೇಡಿಗಳು ಅಂದ ಹಾಗೆ ಅರ್ಥ. ಏನ ಮಾಡ್ತಾರೆ ಇವರು? ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು? ಹುಲಿಸಿಂಹ ಕಾಡಾನೆ ಕರಿನಾಗ ಕಾಳಿಂಗ ಒಟ್ಟಾಗಿ ಎರಗಿದರು ಏನಾಗಬಹುದು? ಭಯವೇಕೆ ಭಯವೇಕೆ ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು? ಕಟುಕ ಜನ ಕಳ್ಳರು ದೊಂಬಿ ದೊರೋಡೆಗಳು ಒಟ್ಟಾಗಿ ಎರಗಿದರು ಏನಾಗಬಹುದು, ಸಾವಿಗಿಂತ ಮೇಲೆ ಏನಾಗಬಹುದು? ಈ ಧೈರ್ಯದಿಂದ ಎಲ್ಲರೂ ದನಿ ಎತ್ತಿ ಆ ನೊಂದ ಹೆಣ್ಣು ಮಕ್ಕಳ ಸಹಾಯಕ್ಕೆ ನಿಂತ್ಕೊಳ್ದ ಇದ್ರೆ ಇಂಥವ್ರು ತುಂಬಾ ತುಳಿದು ಬಾಳ್ತಾರೆ. ಎಷ್ಟು ಜನ ಇವರು ಪರೀಕ್ಷ ಪನಿಷ್ ಮಾಡಕ್ ಸಾಧ್ಯ? ನೋಡೋಣ, ಜೈಲ್ ಬರೋ ಚಳುವಳಿ ಆಗ್ಲಿ, ಜೈಲ್ ಬರೋ ಚಳುವಳಿ ಆಗ್ಲಿ, ನಮ್ಮನ್ನ ಎಷ್ಟ್ ಜನ ಜೈಲ್ಗೆ ಹಾಕ್ತಾರೆ, ಎಷ್ಟ್ ಜನಕ್ಕೆ ವಿಷ ಪ್ರಾಶನ ಮಾಡಿಸ್ತಾರೆ, ಎಷ್ಟ್ ಜನನ ಶೂಟ್ ಮಾಡಿಕೊಳ್ತಾರೆ, ಅದು ನೋಡೇ ಬಿಡೋಣ. ಲೇ, ಇಷ್ಟು ಮಿತಿ ಮೀರಬಾರ್ದಾಗಿತ್ತು ಈ ಪ್ರಜ್ವಲ್ ರೇವಣ್ಣನ ಒಂದು ವಿಕೃತ ಕಾಮ. ಇದು ಅನೇಕರಿದ್ದಾರೆ, ಇಂತಹ ನಮ್ಮ ಲೀಡರ್ಸ್ ಎಲ್ಲ ಅನೇಕರಿದ್ದಾರೆ. ಈ ಒಂದು ಅವನೇ ಬಯಲು ಮಾಡ್ಕೊಂಡ, ಇನ್ನೊಬ್ಬರದು ನಿಧಾನಕ್ಕೆ ಬಯಲಾಗುತ್ತೆ. ಬಯಲಾಗ್ಲೇಬೇಕು. ಬಯಲಾಗುವುದು ಬಯಲಾಗುವುದು, ಮಾಡಿದ ಪಾಪ ಬಯಲು ಮಾಡುವುದು. ಕ್ಯಾನ್ಸರ್ ಫೋರ್ ಸ್ಟೇಜ್ ಅಲ್ಲಿ ಯಾವ ಹಣನೂ ಉಳಿಸಕ್ಕಾಗಲ್ಲ ಅಂತಾರೋ ಹಂಗೆ ಇವರು ಕ್ಯಾನ್ಸರ್ನ ಇವರೇ ಒಂದು ವಿಕೃತ ಕಾಮದ ಕ್ಯಾನ್ಸರ್ನ ಇವರೇ ಬಯಲು ಮಾಡ್ಕೋತಾರೆ. ಇವರು ಮಾಡಿಟ್ಟ ಆಸ್ತಿ ಪಾಸ್ತಿಗಳು ಇವರ ಕಣ್ಣು ಮುಂದೆಯೇ ನೆಲಸಮ ಆಗತ್ತೆ, ಸರ್ವನಾಶ ಆಗತ್ತೆ. ಮೋಸ್ಟ್ಲಿ ಸಾವು ಸುಮ್ಮನೆ ಕೊಡಲ್ಲ ದೇವರು, ಸರ್ವ ಕುಟುಂಬದ ನಾಶ ತೋರಿಸಿ ಮುಂದಾಗತ್ತೆ. ಏನೋ ಇದು, ತಾಯಿ ಮಗನ ಮುಂದೆ ತಾಯಿಯ ಅತ್ಯಾಚಾರ ಮಾಡ್ತಾರಂತೆ, ಇದು ಏನೋ ಇದು? ಎಂ ಪಿಗಳನ್ನೇ ಹೆದರಿಸ್ತಾರಂತೆ, ಸಂಸದರನ್ನೇ, ಯಾರನ್ನೂ ಬಿಡ್ತಾ ಇಲ್ಲ, ಪೊಲೀಸ್ ಆಫೀಸರ್ನ ಏನ ಲೇ ಅಂತ ಹೇಳೋಂತ ಧೈರ್ಯ ಏನೋ ಇದು? ಕಾಮನ್ ಮ್ಯಾನ್ ನ ವೋಟ್ ಹಾಕ್ಸೋವಾಗ ಒಂದು ಬಿಟ್ಟು ಕಾಲಿಗೆ ಬೀಳೋದಿಲ್ಲ, ಅದು ಜೋರೇ ಜಬರ್ದಸ್ತು. ಏನಪ್ಪ ನಿಂದು ದುರಹಂಕಾರ? ಥೂ, ನಾಚಿಕೆಗೆಟ್ಟವರೇ, ಮಾತು ಆಡೋದು ಕಲ್ತ್ಕೊಳ್ಳಿ. ನಮ್ಮ ಹುಡುಗ ತಪ್ಪು ಮಾಡಿದ್ರೆ ಅವನನ್ನ ನಾವು ಉಚ್ಚಾಟನೆ ಮಾಡ್ತೀವಿ ಅಂತ ಹೇಳೋದು ಕಲ್ತ್ಕೊಳ್ಳೋದ್ ಬಿಟ್ಬಿಟ್ಟು ಸಮರ್ಥಿಸ್ಕೊಂಡ್ ಬರ್ತೀರಾ. ಅವನು ಮಾಡಿರೋ ಪಾಪನ ಹಂಚ್ಕೋತಾ ಇದೀರಾ ನೀವು.
ಟೋಟಲ್ ಮಹಾಭಾರತ ಯುದ್ಧ ನಡೀತು. ಸಭೆಯಲ್ಲಿ ಸೀರೆ ಎಳೆದವನನ್ನ ಮಾತ್ರ ಕೊಲ್ಲಲಿಲ್ಲ. ಪೂರಾ ಸಭೆ ಸಭೆಯೇ ಸರ್ವನಾಶ ಆಯ್ತು. ಏನೋ ಹೋಮ ಹವನಗಳು ಮಾಡ್ತೀರಿ ನೀವು. ದೇವ್ರಿಗೆ ಕನೆಕ್ಟ್ ಆಗದೆ ಇದ್ರೆ ಆ ಹವನ ನಿಮ್ಮನ್ನೇ ಸುಡತ್ತೆ. ಭಯ ಭಕ್ತಿ ಇರ್ಲಿ. ಆಪೋಸಿಟ್ ಪಾರ್ಟಿ ನಿಮ್ಮ ತಪ್ಪುಗಳನ್ನ ಬಳಸ್ಕೊಂಡ್ರೆ ಅದು ಅವರ ಪುಣ್ಯ ಅಷ್ಟೇ. ಯಾಕೆಂದ್ರೆ ಅವ್ರ ಅದು ಯುದ್ಧ ನೀತಿ, ನೀವು ಬಳಸ್ಕೊಂಡ್ರು ಅವರು ಆ ರೀತಿ ಯಾರೇ ಆಗ್ಲಿ ಒಂದು ರೀತಿಲಿ ಈ ರೀತಿ ಬಯಲ್ಗಿಳಿಬೇಕು ಅಂದ್ರೆ ಅವನ ಮೇಲೆ ಯಾಕೆ ಇಳಿಬೇಕಾಯ್ತು? ನಿನ್ನ ಮೇಲೆ ಎಳಿಬೋದಾಯ್ತಲ್ಲೋ. ದೊಡ್ಡ ದೊಡ್ಡ ನ್ಯಾಷನಲ್ ಲೀಡರ್ಸ್ನೆಲ್ಲ ಎಳಿಬೋದಾಗಿತ್ತಲ್ಲ. ಸುಮ್ ಸುಮ್ನೆ ಹೊಗೆ ಬರೋದಿಲ್ಲ. ಅವನ ಆಪೋಸಿಟ್ ಪಾರ್ಟಿ ಅವನು ಎಳೆದಾಕದ್ನೋ, ಡ್ರೈವರ್ ಎಳೆದಾಕದ್ನೋ, ಯಾರೋ ಎಳೆದಾಕಿದ್ರೋ, ಮಾಡಿರೋ ತಪ್ಪನೇ ಎಳೆದಾಕಿದಾರಲ್ಲ, ಸುಮ್ ಸುಮ್ನೆ ಎಳೆದಾಕಿಲ್ವಲ್ಲ. ಅದ್ ಯಾರ್ಯಾರು ಸೌಜನ್ಯ ಕೇಸಲ್ಲಿ ಯಾರ್ಯಾರು ಆ ಕೇಸನ್ನ ಮುಚ್ಚಲಿಕ್ಕೆ ಪ್ರಯತ್ನ ಪಟ್ರು ಅವರೆಲ್ಲ ಆಚೆ ಬಂದು ಸರ್ವನಾಶ ಆಗ್ತಾರೆ. ಹಂಗೆ ಈ ಕೇಸಲ್ಲೂ ಅಷ್ಟೇ. ಮುಚ್ಚಿಡೋ ಅಧಿಕಾರಿಗಳಿಗೂ ಎಚ್ಚರ. ಇದನ್ನ ನೀವು ಮುಚ್ಚಿಡಕ್ಕೋದ್ರೆ ಯಾರೇ ಇವಾಗ ಆಪೋಸಿಟ್ ಪಾರ್ಟಿ ಅವರಾಗ್ಲಿ ಸಂಜೋತ ಮಾಡ್ಕೊಂಡು ಈ ಕೇಸ್ನ ಮತ್ತೆ ಮುಚ್ಚಲು ಪ್ರಯತ್ನ ಪಟ್ರೆ ನೀವು ಇದರಲ್ಲಿ ಇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ನಾಶ ಆಗ್ಬಿಡ್ತೀರಿ. ಅದು ಸ್ವಪಕ್ಷ ಆಗಿರ್ಲಿ, ವಿಪಕ್ಷ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ಕೋರ್ಟ್ಗೆ ಇಂಟರ್ಫಿಯರ್ ಆಗ್ಬೇಡಿ. ನ್ಯಾಯಾಧೀಶರು ಏನ್ ಶಿಕ್ಷೆ ಕೊಟ್ರೆ ಅದೇ ಶಿಕ್ಷೆ ಅಷ್ಟೇ. ಆ ಶಿಕ್ಷೆ ಅಷ್ಟೇ ಅಲ್ಲ, ಅವನಿಗೆ ಶಿಕ್ಷೆ ಬೀಳದಿದ್ರು ನೀವೆಲ್ಲ ಕಾಪಾಡಿದ್ರು ಅವನಿನ್ನು ಕರ್ನಾಟಕದ ರಸ್ತೆಗಳಲ್ಲಿ ಓಡಾಡಕ್ಕಾಗಲ್ಲ. ಆ ಹೆಣ್ಣು ಮಕ್ಕಳಿಗೆ ಏನು ಗೌರವಕ್ಕೆ ಕುಂದಾಗುದಿಲ್ಲ. ಪ್ರತಿಯೊಬ್ಬರು ಅವ್ರನ್ನ ಕರುಣೆಯಿಂದ ಸ್ವೀಕರಿಸ್ತಾರೆ, ಗೌರವಿಸ್ತಾರೆ. ಚಿಂತೆ ಮಾಡ್ಬೇಡಿ. ಯಾಕಂದ್ರೆ ನರಕಾಸುರನಿಂದ ಹೆಣ್ಣು ಮಕ್ಕಳನ್ನ ಕೃಷ್ಣ ಕಾಪಾಡಿದಾಗ ಅವರೆಲ್ಲರಿಗೂ ತನ್ನ ಕುಟುಂಬದ ಸ್ಥಾನವನ್ನು ಕೊಟ್ಟ ಕೃಷ್ಣ ಕೊಟ್ಟು ಯಾರು ಅವರಿಗೆ ಅಗೌರವ ಕೊಡಬೇಡಿ. ನರಕಾಸುರ ಅವ್ರನ್ನ ಬಳಸ್ಕೊಂಡಿರ್ಬೋದು, ಬಲವಂತವಾಗಿ ಬಳಸ್ಕೊಂಡಿದ್ದಾನೆ ಅಂತ ಹದಿನಾರು ಸಾವಿರ ಜನಕ್ಕೆ ಗೌರವ ಕೊಡಿಸ್ದ. ಹಾಗೆ ಈ ಸಿಡಿಗಳಲ್ಲಿ ಪಾಲ್ಗೊಂಡಿರುವ ಯಾವ ಹೆಣ್ಣು ತಲೆ ಎತ್ಕೊಂಡು ಬದುಕಿ, ನಿಮ್ಗೆ ಏನೂ ತೊಂದರೆ ಇಲ್ಲ, ನಿಮ್ಗೆ ಯಾವ ಅವಮಾನವೂ ಆಗಲ್ಲ. ಈ ಕುಟುಂಬಕ್ಕಾಗತ್ತೆ ಅವಮಾನ. ಆ ಕುಟುಂಬದಲ್ಲಿ ಮಾಡಿರೋ ಪೆನ್ ಡ್ರೈವ್ ಅಲ್ಲಿರೋ ವಿಡಿಯೋಗಳು ಮಾಡಿರೋ ಅವನಿಗೆ ರಸ್ತೆ ರಸ್ತೆಯಲ್ಲಿ ಓಡಾಡಕ್ಕಾಗಲ್ಲ. ವಿಶ್ವದ ಎಲ್ಲ ಕಡೆ ಕನ್ನಡಿಗರಿದ್ದಾರೆ, ಅವನನ್ನ ಕಂಡಿಡಿತಾರೆ. ಅವನಿಗೆ ಯಾವ ಶಿಕ್ಷೆ ಬೇಡ, ಆಚೆ ತಲೆ ಎತ್ಕೊಂಡು ಓಡಾಡ್ದಂಗ ಆಗತ್ತಲ್ಲ, ಅದೇ ದೊಡ್ಡ ಶಿಕ್ಷೆ. ಆ ಯಾವ ಹೆಣ್ಣು ಇದಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಅವರೆಲ್ಲರಿಗೂ ಕಾಲು ಮುಟ್ಟಿ ನಾವು ಸ್ತ್ರೀ ರಕ್ಷದ ಕಡೆಯಿಂದ ಸ್ತ್ರೀ ರಕ್ಷದವರು ಕೇಳ್ಕೊತಾ ಇದೀವಿ. ಆ ಎಲ್ಲ ಹೆಣ್ಣುಗಳಿಗೂ ನಾವು ತುಂಬಾ ದೊಡ್ಡ ಸ್ಥಾನವನ್ನು ಕೊಡ್ತೀವಿ, ಗೌರವಿಸ್ತೀವಿ. ನಾವು ಅವ್ರಿಗೆ ಯಾವುದೇ ತೊಂದರೆ ಬರ್ದಂಗೆ ನೋಡ್ಕೋತೀವಿ. ಅವ್ರಿಗೆ ಯಾರಾದ್ರೂ ಕೆಟ್ಟ ಮಾತುಗಳಲ್ಲಿ ಆಡಿದ್ರೆ ಅವ್ರನ್ನ ಖಂಡಿಸ್ತೀವಿ. ನೀವು ಧೈರ್ಯವಾಗಿ ಓಡಾಡ್ರಮ್ಮ ತಾಯಂದ್ರ.
ನೀವು ಧೈರ್ಯವಾಗಿ ಓಡಾಡ್ರಮ್ಮ ತಂಗೀರೆ. ನಿಮ್ಗೆ ಯಾವ ಅವಮಾನ ಮಾಡಿದವನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಅವನನ್ನ ಸಾಂವಿಧಾನಿಕವಾಗಿ ಅಗೌರವಿಸ್ತೀವಿ, ಅವನನ್ನ ಷಂಡ ಘೋಷಣೆ ಮಾಡ್ತೀವಿ. ನೀವೇ ನೀವೇ ಅಲ್ಲಲ್ಲೇ ಕಲ್ಲೊಡಿರಿ ನಿಮ್ಮನ್ನ ರೇಗಿಸಿದ್ರೆ. ನಿಮ್ದೇನೂ ತಪ್ಪಿಲ್ಲ ತಾಯಂದ್ರ, ಎಲ್ಲ ಅವನದೇ ತಪ್ಪು. ನೀವು ಧೈರ್ಯವಾಗಿರ್ರಮ್ಮ. ನಿಮ್ಮ ವಿರುದ್ಧ ಯಾವನೇ ಮಾತಾಡ್ಲಿ, ಹೆದರ್ಸ್ಲಿ, ಧೈರ್ಯವಾಗಿ ಆಚೆ ಬಂದು ಹೇಳಿ. ಏನಾಗ್ಬೋದು? ಇಂತ ಇದಕ್ಕಿಂತ ಮಾನ ಏನಾಗ್ಬೋದು? ಯಾವನೇ ಆಗಿರ್ಲಿ, ಏನು ಎದುರಂಗಿಲ್ಲ. ಎಲ್ಲ ಹುಡುಗರು ಸ್ಕೂಲ್ ಇದು ಕಾಲೇಜ್ ಹುಡುಗರು ಏಯ್ಟೀನ್ ಆದ್ಮೇಲೆ ಎಲ್ಲ ಹುಡುಗರು ನೀವು ಸ್ತ್ರೀ ರಕ್ಷಕರಾಗಿ ನಿಮ್ಮ ಬಾಯಲ್ಲಿ ಆ ಮಗನೇ ಈ ಮಗನೇ ಅಮ್ಮ ಅಕ್ಕ ಬೈಯೋದು ಬಿಟ್ಬಿಡಿ. ಧೈರ್ಯವಾಗಿ ಗಂಡಸರಾಗಿ, ನೀವು ಬಹದ್ದೂರು ಗಂಡುಗಳಾಗಿ ಈ ವಿಚಾರದಲ್ಲಿ ಧೈರ್ಯವಾಗಿ ತಲೆ ಎತ್ತಿ. ಅದೆಷ್ಟು ಜನ ಅರೆಸ್ಟ್ ಮಾಡ್ತಾರ ನೋಡೇ ಬಿಡೋಣ, ಅದೆಷ್ಟು ಜನ ಜೈಲು ಸೇರ್ಕೋತಾರ ನೋಡೇ ಬಿಡೋಣ, ಅದೆಷ್ಟು ಜನ ಕೊಲೆ ಆಗ್ತಾರ ನೋಡೇ ಬಿಡೋಣ. ಇವ್ರು ಏನ್ ಮಾಡ್ಬೋದು, ಏನ್ ಮಾಡ್ಬೋದು? ಥೂ, ದೇವ್ರ ಸಹಾಯನೇ ಕಿತ್ತೋಯ್ತಲ್ಲ ಇವ್ರಿಗೆ. ದೇವರೇ ಸಹಾಯ ಮಾಡೋದು ಬಿಟ್ಬಿಟ್ರು. ದೇವ್ರು ಇವ್ರಿಗೆ ಸಹಾಯ ಮಾಡಿದಿದ್ರೆ ಸಿಡಿನೇ ಆಚೆ ಬರ್ತಿರ್ಲಿಲ್ಲ, ಪೆನ್ಡ್ರೈವೇ ಆಚೆ ಬರ್ತಿರ್ಲಿಲ್ಲ. ದೇವರೇ ಇವ್ರನ್ನ ಇಡಿಸ್ಬಿಟ್ರಲ್ಲೋ ನೋಡಿ. ಇನ್ನಿದೆ ಇವ್ರಿಗೆ ಮುದುಕರ ಹಬ್ಬ. ಇನ್ಮೇಲೆ ಎಲೆಕ್ಷನ್ಗೆ ದುಡ್ಡು ಮಾಡೋರು, ಅಧಿಕಾರ ಮಾಡೋರು, ಆ ಈ ರೀತಿ ಅತ್ಯಾಚಾರ ಮಾಡೋರು ಬರದೇ ಇಲ್ಲ ನೋಡಿ. ಸಿಕ್ಕಾಕೊಂಡ್ರೆ ಫಜೀತಿ. ಇವನೇ ದೊಡ್ಡ ಎಕ್ಸಾಂಪಲ್ ಪ್ರಜ್ವಲ್ ರೇವಣ್ಣ. ಏನ್ ಧೈರ್ಯವಾಗಿ ಹೆಸರು ಹೇಳಿ ಬನ್ನಿ, ಅದ್ ಏನೇ ಆಗ್ಬಿಡ್ಲಿ, ಆ ಜೈಲ್ ಬರೋ ಆಗೋಣ ನಾವು. ಏನಿದು, ನಾವು Maharastra ದಲ್ಲಿ ಕೂಡ ತಲೆ ಎತ್ಕೊಳಕ್ ಆಗದಂಗ್ ಮಾಡಿದ್ದಾರೆ ಇವರು ಅಸಹ್ಯದವರು. ಏನಿದು ಪ್ರಜ್ವಲ್ ರೇವಣ್ಣನ ಕತೆ? ವರ್ಲ್ಡ್ ಅಲ್ಲೇ ವರ್ಲ್ಡ್ ಅಲ್ಲೇ ಅತ್ಯಾಚಾರದ ಪರಮಾವಧಿ. It's it's an extreme it's a extreme female abuse. ಏನ್ರಿ ಅದು? ಆ ಕಾಲದಲ್ಲಿ ನರಕಾಸುರ ಹದ್ನಾಲ್ಕು ಸಾವಿರ ಹೆಣ್ಮಕ್ಳನ್ನ ಬಂಧನದಲ್ಲಿ ಇಟ್ಟಿದ್ನಂತೆ. ಇವನು ಬರೀ ಸಿಕ್ಕಾಕೊಂಡಿರೋದು ಬರೀ ಎರಡ್ ಸಾವಿರದ ಒಂಬೈನೂರು ಅಂದ್ರೆ ಇವಂದೇನು ಕತೆ? ಅವರಪ್ಪ ರಾವಣಾಸುರ ಅವನು ಏನೋನು ಹಂಗಾಡ್ತಾನೆ. ಏನೋ ಮಾಡ್ತೀಯ ನೀನು ಲೈ ಥು ರೇವಣ್ಣನಂತೆ ರೇವಣ್ಣ, ಏನೋ ಮಾಡ್ತೀಯ ನೀನು? ನಾಚಿಕೆ ಆಗಲ್ಲ? ತಲೆ ತೆಗೆಸ್ಕೊಂಡು ಓಡಾಡೋದ್ ಬಿಟ್ಬಿಟ್ಟು. ಧನ್ಯವಾದ Ahoratra.